ಸೂಪರ್ ಸರ್, ಶುರು ಮಾಡೋಣ ಸರ್ ಹಂಗಾರೆ.
ಹಾಂ ಸರ್, ಬನ್ನಿ ಸರ್.
ಖಂಡಿತ.
ಖಂಡಿತ. ಇವಾಗ ಪಾಲಕ್ ಮಸಾಲೆ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ ಬನ್ನಿ.
ಹಾಂ ಸರ್, ಹಾಂ ಸರ್, ಸರ್ ಏನೇನೆಲ್ಲ ಬೇಕಾಗತ್ತೆ?
ಸರ್, ಇದಕ್ಕೆ ನೋಡಿ, ನಾನು ಹೋದ ಬಾದಾಮಿ ಮಸಾಲೆಗೆ ಬೇರೆ ಐಟಮ್ಸು, ಇದಕ್ಕೆ ಸ್ವಲ್ಪ ಬೇರೆ ಐಟಮ್ಸು. ಏನು ಅಂತಾರೆ, ಒಂದೊಂದು ಅದಕ್ಕೆ ಆ್ಯಡ್ ಮಾಡಲ್ಲ, ಒಂದೊಂದಕ್ಕೆ ಇದಕ್ಕೆ ಆ್ಯಡ್ ಮಾಡ್ತೀವಿ. ಬನ್ನಿ ಸರ್. ಸರ್, ಕೊತ್ತಂಬರಿ ಮತ್ತು ಪುದೀನ.
ಕೊತ್ತಂಬರಿ ಹಾಗೂ ಪುದೀನ.
ಹಾಂ, ಕೊತ್ತಂಬರಿ ಮತ್ತು ಪುದೀನ ಎರಡೂ. ಮತ್ತು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿಕಾಯಿ, ಟೊಮೊಟೊ.
ಶುಂಠಿ, ಹಸಿಮೆಣಸಿನ, ಟೊಮೊಟೊ ಹಣ್ಣು.
ಬಾದಾಮಿ ಮಸಾಲೆಯಲ್ಲಿ ಹಸಿಮೆಣಸಿಕಾಯಿ ಇರಲಿಲ್ಲ, ಟೊಮೊಟೊ ಇರಲಿಲ್ಲ.
ಹಾಂ ಸರ್.
ಅಲ್ವಾ? ನಮಗೆ ಇದಿಷ್ಟು ಸರ್ ತೊಳ್ಕೊಳಕ್ಕೆ ಅಂತ ಇದಿಷ್ಟು ಐಟಮು ತೊಳೆಯಕ್ಕೆ ಹಾಕ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇದಿಷ್ಟು ವಾಷಬಲು.
ಇಷ್ಟನ್ನು ತೊಳಿಬೇಕು.
ಇಷ್ಟನ್ನು ತೊಳ್ಕೊಬೇಕು, ಯಾಕೆ ಮಣ್ಣು ಗಿಣ್ಣು ಇರುತ್ತಲ್ಲ, ಹಂಗಾಗಿ ತೊಳ್ಕೊಬೇಕಷ್ಟೇ.
ಹಾಂ ಸರ್.
ಯಾಕೆಂದ್ರೆ ಕಸ್ಟಮರು ನೋಡ್ತಾರಲ್ಲ ಸರ್ ಒಂದ್ಸತಿ.
ಹೌದು.
ಸರ್, ಇದು ಪಾಲಕ್ ಸೊಪ್ಪು, ಪಾಲಕ್.
ಪಾಲಕ್.
1.5 ಕಟ್ಟಿದೆ ಪಾಲಕ್ ಸೊಪ್ಪು ಇದು.
ಒಂದೂವರೆ
1.5 ಕಟ್ಟಿದೆ ಪಾಲಕ್, ಒಂದು ಕಟ್ ಮೇಲೆ ಅರ್ಧ ಕಟ್ಟು. ಇದು ಒಂದು 100 ಮೆಂಬರ್ಸ್ ಆಗುತ್ತೆ ಸರ್. ಇದು 100 ಮಸಾಲ, 100 ಜನಕ್ಕೆ ಆಗುತ್ತೆ ಇದು ಮಸಾಲ ಆಗುತ್ತೆ ಇದು. ಇದನ್ನು ಅಷ್ಟೇನೆ, ಮಣ್ಣು ಗಿಣ್ಣು ಇರುತ್ತೆ ಅಂತ ಅಂದ್ಬಿಟ್ಟು ತೊಳೆಯಕ್ಕೆ ಯೂಸ್ ಮಾಡಬೇಕು.
ಓಕೆ
ತೊಳೆದು ಯೂಸ್ ಮಾಡಿ ಸರ್. ದಯವಿಟ್ಟು ಯಾರೇ ಮಾಡೋದಾದ್ರೂ ತೊಳಿರಿ. ಯಾಕೆ ಅಂತಂದ್ರೆ ಪಾಲಕ್ ಸೊಪ್ಪಲ್ಲಿ ಮಣ್ಣು ಜಾಸ್ತಿ ಇರುತ್ತೆ ಯಾವಾಗಲೂ. ಯಾಕೆಂತಾರೆ ನೀರಂಶ ಜಾಸ್ತಿ ಇರೋದ್ರಿಂದ ಪಾಲಕ್ ಮಸಾಲೆಗೆ ತೊಳೆದು ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಫಸ್ಟ್ ಇದನ್ನೆಲ್ಲ ತೊಳ್ಕೊಂಡ್
ಹಾಂ ಸರ್, ಫಸ್ಟ್ ಇದೆಲ್ಲ ತೊಳ್ಕೊಬೇಕು. ಆಮೇಲೆ ಬೇರೆ ಇನ್ನೇನೇನು ಹಾಕ್ಬೇಕು ಅಂತ ತೋರಿಸ್ತೀನಿ ಸರ್. ಸರ್, ಅವಾಗಲೇ ಮಸಾಲೆಗೆ ಎಲ್ಲ ಐಟಮು ತೊಳೆಯಕ್ಕೆ ಹಾಕಿದೆ. ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ, ಪಾಲಕ್ ಸೊಪ್ಪು ಎಲ್ಲಾನು ಸುಧಾ, ಹಸಿಮೆಣಸಿಕಾಯಿ ಎಲ್ಲ ತೊಳೆದಿಟ್ಟಿದ್ದೀನಿ. ಈಗ ಮಸಾಲೆಗೆ ಬೇರೆ ಇನ್ನೂ ಏನೇನು ಬೇಕು ಐಟಮು ಪಾಲಕ್ ಮಸಾಲೆಗೆ, ಬನ್ನಿ ಸರ್ ತೋರಿಸ್ತೀನಿ.
ಹಾಂ ಸರ್.
ಸರ್, ಇದಕ್ಕೆ ಕಾಯಿ.
ಕಾಯಿ.
1.5 ಹೋಳು ಕಾಯಿ.
ಒಂದೂವರೆ ಹೋಳು.
1.5 ಹೋಳು ಕಾಯಿ ಇದಕ್ಕೆ.
ಜಾರ್ಗೆ ಹಾಕೋತಾ
ಹಾಂ ಸರ್, ಜಾರ್ಗೆ, ಡೈರೆಕ್ಟ್ ಜಾರ್ಗೆ ಹಾಕೊಡ್ತಾ ಇದ್ದೀನಿ ನೋಡಿ ಸರ್. ಇದು ಜಾಪತ್ರೆ ಹೂವು.
ಜಾಪತ್ರೆ ಹೂವು.
ಜಾಪತ್ರೆ ಹೂವು ಸರ್, ಜಾಸ್ತಿ ಹಾಕ್ಬಾರ್ದು ಇದನ್ನ.
ಹ್ಞೂ ಹ್ಞೂ
ನೋಡಿ, 2 ಪೀಸ್ ಹಾಕ್ತಾ ಇದ್ದೀನಿ. ಮತ್ತು ಚಕ್ಕೆ ಸ್ವಲ್ಪ ಆ್ಯಡ್ ಮಾಡ್ತಾ ಇದ್ದೀನಿ.
ಚಕ್ಕೆ.
ಹಾಂ, ಚಕ್ಕೆ ಇದಕ್ಕೆ.
ಹ್ಞೂ ಹ್ಞೂ
ಮತ್ತು ಲವಂಗ.
ಲವಂಗ.
ಹಾಂ, ಲವಂಗ ಒಂದು 10-12 ಪೀಸ್ ಲವಂಗ.
ಹ್ಞೂ ಹ್ಞೂ
ಮರಾಠಿ ಮೊಗ್ಗು.
ಮರಾಠಿ ಮೊಗ್ಗು.
ಮತ್ತು ಅನಾನಸ್ ಹೂವು.
ಅನಾನಸು.
ಇದು ಚಕ್ರ ಅಂತ ಕರೀತಾರೆ ಒಬ್ಬೊಬ್ರು.
ಹ್ಞೂ ಹ್ಞೂ
ಕಲ್ಲು ಹೂವು.
ಕಲ್ಲು ಹೂವು.
ಕಲ್ಲು ಹೂವು.
ಓಕೆ.
ಮತ್ತು ಹುರ್ಗಡ್ಲೆ ಹಾಕ್ತಾ ಇದ್ದೀನಿ.
ಹುರ್ಗಡ್ಲೆ.
ಹುರ್ಗಡ್ಲೆ ಒಂದು ಇಡೀ ಸರ್, ಕೈಯಲ್ಲಿ ಕರೆಕ್ಟಾಗಿ. ಒಂದು ಇಡೀ ಅಷ್ಟೇ.
ಓಕೆ.
ಇಷ್ಟನ್ನು ಪೇಸ್ಟ್ ಮಾಡ್ಕೊಳ್ಳೋಣ ಬನ್ನಿ.
ಖಂಡಿತ.
ಸರ್, ಅವಾಗಲೇ ಐಟಮ್ಸ್ ಎಲ್ಲ ಹಾಕಿದೆ.
ಓಕೆ.
ಎಲ್ಲನೂ ರುಬ್ಬಿ ಮಡಗಿದ್ದೀನಿ. ಈಗ ಇದಕ್ಕೆ ಅವಾಗಲೇ ಪಾಲಕ್ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ ಏನು ತೋರಿಸಿದ್ನೋ ಪ್ರತಿಯೊಂದು ತೊಳೆದಿದ್ದೀನಿ, ಇದು ರುಬ್ಬಿದ್ದೀನಿ.
ಓಕೆ.
ರುಬ್ಬಿಟ್ಟಿದ್ದೀನಿ, ಕಾಯಿ ಎಲ್ಲ ರುಬ್ಬಿಟ್ಟಿದ್ದೀನಿ ನೋಡಿ, ನೋಡ್ಬೋದು ನೀವು. ಪಾಲಕ್ ಸೊಪ್ಪು ರುಬ್ಬಿ ಹಾಕಿದ್ದೀನಿ ಅದಕ್ಕೆ. ಈಗ ಇದಕ್ಕೆ ನೆನೆಯಕ್ಕೆ ಉಪ್ಪಿಡಿಲಿ ಅಂತ ಅಂದ್ಬಿಟ್ಟು ಸಾಲ್ಟ್ ಹಾಕಿ ಮಡಗ್ತೀನಿ.
ಓಕೆ, ಅಂದ್ರೆ ಎರಡು ರುಬ್ಕೊಂಡಿರೋದಲ್ಲ? ಅಂದ್ರೆ ಏನ್ ಮಸಾಲೆ ತೋರಿಸಿದ್ರೆ ಅದು?
ಹಾಂ ಸರ್, ಎಲ್ಲ ರುಬ್ಬಿದ್ದೀನಿ. 3 ಐಟಮ್ ಏನು ತೋರಿಸಿದ್ನೋ ಅದಷ್ಟು ರುಬ್ಬಿರೋಂಥದ್ದೇ ಇದು. ಇದಕ್ಕೇನೆ ಉಪ್ಪು ಹಾಕಿ ಮಡಗಿದ್ರೆ ಸ್ವಲ್ಪ ಉಪ್ಪು ಹಿಡಿಯುತ್ತೆ ಅಂತಾರೆ. ಅದೆಲ್ಲ ಹಸಿ ಇರುತ್ತಲ್ಲ, ಸ್ವಲ್ಪ ಉಪ್ಪು ಹಿಡ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾವು ಇದಕ್ಕೆ ಮಸಾಲೆಗೆ ಏನು ಉಪ್ಪು ಬೇಕೋ ಅದನ್ನ ಫಸ್ಟ್ ಹಾಕಿ ಮಡಗ್ಬಿಡ್ತೀನಿ ನಾನು.
ನೋಡಿ, ನೀವು ಉಪ್ಪು ಹಾಕ್ತಾ ಇದ್ದೀನಿ ಈಗ, ನೋಡ್ಕೋಬೋದು. ಉಪ್ಪು ಹಾಕಿ ಮಿಕ್ಸ್ ಮಾಡಿ ಮಡಗ್ಬಿಡ್ತೀನಿ ನಾನು.
ಕಲ್ಲುಪ್ಪು.
ಕಲ್ಲುಪ್ಪು ಸರ್. ನಮ್ಗೆ ಎಷ್ಟು ಬೇಕೋ ಅದಷ್ಟನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಬಿಡ್ತೀನಿ. ನೋಡ್ಕೋಬೋದು ಈಗ ನೀವು ಎಷ್ಟು ಗ್ರೀನ್ ಆಗುತ್ತೆ ಅಂತ ಅಂತ ಅಂದ್ಬಿಟ್ಟು ನೀವೇ ನೋಡ್ಕೋಬೋದು. ನೋಡಿ ಸರ್. ಇದಿಷ್ಟ ಸರ್. ಮಿಕ್ಸ್ ಮಾಡಿ ಮಡಿಕೊಬಿಟ್ರೆ ಈ ಥರ. ನೀವು ಮಸಾಲೆ ಮಾಡೋ ಟೈಮ್ ಅಷ್ಟರೊಳಗೆ ಉಪ್ಪೆಲ್ಲ ಕರಗಿರುತ್ತೆ, ಉಪ್ಪು ಹಿಡ್ದಿರುತ್ತೆ ಚೆನ್ನಾಗಿ ಅವಾಗ.
ಓಕೆ, ಎಷ್ಟೊತ್ತು ಬಿಡ್ಬೇಕಾಗತ್ತೆ?
ಸರ್, ಒಂದು 10-15 ನಿಮಿಷ ಬಿಟ್ರೆ ಸಾಕು.
10-15
10-15 ನಿಮಿಷ ಬಿಟ್ರೆ ಸಾಕು, ಉಪ್ಪು ಹಿಡ್ದಿರುತ್ತೆ ಅಂತ ಅಂತ ಅಷ್ಟೇ.
ಹಾಂ ಸರ್.
ಸರ್, ಈಗ ಇದಕ್ಕೆ ಮಸಾಲೆ ಕಲಸಿಟ್ಟಿದ್ದೀನಿ, 15 ನಿಮಿಷ ಆಗಿದೆ.
ಹಾಂ ಸರ್.
ಮಸಾಲೆ ಪಾತ್ರೆಗೆ ಲೈಟಾಗಿ ಆಯಿಲ್ ಹಾಕಿದ್ದೀನಿ, ನೋಡ್ಬೋದು ನೀವು.
ಎಣ್ಣೆ.
ಲೈಟಾಗಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಲೈಟಾಗಿ ಸ್ವಲ್ಪ ಕಸ್ತೂರಿ ಮೇತೆ.
ಕಸೂರಿ ಮೇಥಿ.
ಕಸ್ತೂರಿ ಮೇತೆ. ಇದೊಂದು ಸ್ವಲ್ಪ ಸರ್ ಫ್ರೈ ಹಿಂಗೆ ಆದ ತಕ್ಷಣನೇ ಹಿಂದೆನೆ ಇಮಿಡಿಯೇಟ್ಲಿ ಮಸಾಲೆ ಆ್ಯಡ್ ಮಾಡಿ. ಅದಕ್ಕೆ ಏನು ನಾವು ರುಬ್ಬಿ ಮಡಗಿರ್ತೀವೋ ಈ ಮಸಾಲೆ ಆ್ಯಡ್ ಮಾಡಿ ಸರ್. ಸರ್, 15 ನಿಮಿಷ ಇದನ್ನ ಬೇಯಿಸಿದ್ರೆ ನೀವು ಹಸಿ ಮಸಾಲ, ಪಾಲಕು, ಕೊತ್ತಂಬರಿ, ಪುದೀನ ಮತ್ತೆ ಶುಂಠಿ, ಬೆಳ್ಳುಳ್ಳಿ ಎಲ್ಲ ಏನು ಹಾಕಿದ್ದೀರೋ ಅದೆಲ್ಲ, ಮತ್ತೆ ಟೊಮೊಟೊ ಹಾಕಿದ್ದೀನಿ, ನೀವು ನೋಡ್ಬೋದು.
ಹೌದು.
ಟೊಮೊಟೊ ಫ್ಲೇವರು ಇದೆಲ್ಲ ಫ್ಲೇವರು ಹೋಗುತ್ತೆ ಸರ್. ಈಗ ಇದರಲ್ಲಿ ಮಸಾಲೆ ಎಲ್ಲ ಬೇಯುತ್ತೆ.
ಅಂದ್ರೆ ಹಸಿ
ಹಸಿ ಮಸಾಲ ಸ್ಮೆಲ್ ಎಲ್ಲ ಹೋಗುತ್ತೆ. ನೀವು ನೋಡ್ಬೋದು, ಹಾಕಿದೀನಿ ಈಗ ಹಸಿ ಮಸಾಲ ಗಮ್ ಅಂತ ಇದೆ. ಹಸಿ ಮಸಾಲಾನೆ ಇದು. ಮಸಾಲೆ ಬೆಂದ ಮೇಲೆ ಒಂಥರ ಫ್ಲೇವರ್ ಚೇಂಜ್ ಆಗುತ್ತೆ. ನೀವು ಪಾಲಕ್ ಮಸಾಲೆ ಏನಂತಂದ್ರು ಅದು ಫ್ಲೇವರ್ ಚೇಂಜ್ ಆಗುತ್ತೆ. ಸ್ವಲ್ಪ ಬೇಯಬೇಕು ಇದು.
ಇದು ಬೇಯಬೇಕು.
ಸ್ವಲ್ಪ ಕುದಿ ಬರ್ಬೇಕು.
ಎಷ್ಟೊತ್ತು ಬೇಯಿಸ್ಕೊಬೇಕು?
ಸರ್, ಒಂದು 5-10 ನಿಮಿಷ ಸರ್ ಅಷ್ಟೇ, ಜಾಸ್ತಿ ಹಸಿ ಸ್ಮೆಲ್ ಹೋಗೋದಕ್ಕೋಸ್ಕರ ಒಂದು 5-10 ನಿಮಿಷ ಬೇಯಿಸ್ಕೋಬೇಕು ಅಷ್ಟೇ. 10 ನಿಮಿಷ ಸರ್.
10 ನಿಮಿಷ.
10 ನಿಮಿಷ ಬಿಟ್ರೆ ಹಸಿ ಸ್ಮೆಲ್ ಎಲ್ಲ ಫುಲ್ಲು ಕ್ಲಿಯರ್ ಆಗಿ ಹೋಗಿರುತ್ತೆ. ಆಮೇಲೆ ನೀವು ಇದಕ್ಕೆ ಬಟಾಣಿ ಬೇಯಿಸಿರೋಂಥ ನೀರು ಮತ್ತೆ ಕಡಲೆ ಹಸಿಟ್ಟು ಇಷ್ಟನ್ನು ಆ್ಯಡ್ ಮಾಡ್ಬೋದು.
ಓಕೆ.
ಸರ್ ನೋಡಿ, ಪಾಲಕ್ ಮಸಾಲ ನೀಟಾಗಿ ಬೆಂದಿದೆ. ಹಸಿ ಸ್ಮೆಲ್ ಎಲ್ಲ ಹೋಗಿದೆ.
ಹಾಂ ಸರ್.
ಗಮ್ ಅಂತ ಇದೆ ನಿಮ್ಮ ಪಾಲಕ್ ಮಸಾಲ.
ಹೌದು.
ನೋಡಿ, ಈಗ ಇದಕ್ಕೆ ಬಟಾಣಿ ಬೇಯಿಸಿರೋಂಥ ನೀರನ್ನ ಆ್ಯಡ್ ಮಾಡ್ತಾ ಇದ್ದೀನಿ.
ಓಕೆ.
ಸರ್, ಈಗ ಇದು 100 ಮಸಾಲೆಗೆ ನಾವು ನೀರು ಆ್ಯಡ್ ಮಾಡ್ತೀನಿ ಈಗ ಇದಕ್ಕೆ. ಈಗ 100 ಮಸಾಲೆಗೆ ಆಗುತ್ತೆ.
100 ಮಸಾಲೆ.
ನಾನು ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ತೀನಿ ಈಗ ಇದಕ್ಕೆ.
ಓಕೆ, ನೀರು ಸೇರಿಸ್ಕೋಬೇಕು.
ನೀರು ಸೇರಿಸ್ಕೋಬೇಕು ಸರ್, ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೋಬೇಕು.
ಓಕೆ.
ಸರ್, ಈಗ ಇದಕ್ಕೆ ನೀರು ಹಾಕಿದ್ದೀನಿ.
ಹಾಂ ಸರ್.
ಇದೊಂದು ಕುದಿ ಬರಬೇಕು ಸರ್. ಇದು ಒಂದು ಕುದಿ ಬಂದ್ಮೇಲೆ ಕಡಲೆ ಹಿಟ್ಟು ಆ್ಯಡ್ ಮಾಡ್ಬೇಕು ಸರ್ ಈಗ ಇದಕ್ಕೆ. ಸರ್ ನೋಡಿ, ನಮ್ಮ ಪಾಲಕ್ ಮಸಾಲ ಬೇಯ್ತಾ ಇದೆ.
ಹಾಂ ಸರ್.
ಇದು ನೋಡಿ ಯಾವ ತರ ಕುದಿ ಬರ್ತಾ ಇದೆ ಅಂತ. ನೋಡಿ, ಇದು ಕುದಿ ಬರ್ತಾ ಇದೆ. ಉಪ್ಪಷ್ಟೊಳಗೆ ನಾವು ಕಡಲೆ ಹಿಟ್ಟು ಕಲ್ಸ್ಕೊಳ್ಳೋಣ.
ಹಾಂ ಸರ್.
ಬನ್ನಿ ಸರ್, ಕಡಲೆ ಹಸಿಟ್ಟು.
ಕಡಲೆ ಹಸಿಟ್ಟು.
ಹ್ಞೂ ಸರ್, ಅರ್ಧ ಕೆಜಿಲಿ ಒಂದು ಸ್ವಲ್ಪ ಮಾಡ್ತೀವಿ ಸರ್ ಅಷ್ಟೇ. ಇಷ್ಟು ಕಡಲೆ ಹಸಿಟ್ಟು ಮಾಡ್ತೀವಿ, ಇನ್ನು ಮಿಕ್ಕಿದ್ನೆಲ್ಲ ಕಲಿಸ್ತೀನಿ.
ಅಂದ್ರೆ ನೀರು ಹಾಕೊಂಡ್ರಿ?
ಹಾಂ ಸರ್, ನೀರು ಹಾಕೊಂಡೆ ಕಲಿಸ್ಬೇಕು.
ಓಕೆ.
ಬಜ್ಜಿ ಕಲಿಸ್ತಾರಲ್ಲ ಸರ್, ಸೇಮ್ ಹಾಗೇ ಕಲ್ಸ್ಕೋಬೇಕು ಸರ್ ಇದನ್ನು.
ಹಾಂ ಸರ್. ಗಂಟು ಕಟ್ಟೆ.
ಫುಲ್ ಗಂಟು ಕಟ್ಕೊಬಿಡ್ತದೆ. ಈಗ ನೀವು ಅಕಸ್ಮಾತ್ ಈ ಕಡಲೆ ಹಸಿಟ್ಟು ಹಾಕ್ಬಿಟ್ಟು ಕೈ ಆಡಿಸ್ತಿಲ್ಲ ಅಂತಂದ್ರೆ ಅದು ಮಸಾಲೆ ಆಗಿರಲ್ಲ ಸರ್, ಕೇಸರಿ ಭಾತ್ ತರ ಆಗ್ಬಿಡುತ್ತೆ, ಫುಲ್ ಗಟ್ಟಿ ಆಗ್ಬಿಡುತ್ತೆ ಸರ್. ಓ, ಕೇಸರಿ ಭಾತ್ ತರ ಫುಲ್ ಗಟ್ಟಿ ಆಗ್ಬಿಡುತ್ತೆ. ಆಮೇಲೆ ಕಟ್ ಮಾಡ್ಕೊಂಡು ತಿನ್ಬೇಕಾಗುತ್ತೆ ನಾವು ಚಾಕಲ್ಲಿ, ಆ ತರ ಆಗೋಗುತ್ತೆ. ಫುಲ್ ಗಂಟು ಗಂಟಾಗಿ ಕೇಸರಿ ಭಾತ್ ತರ ಫುಲ್ ಗಟ್ಟಿ ಆಗ್ಬಿಡುತ್ತೆ.
ಹೌದಾ?
ಹಾ, ನೋಡಿ ಮಸಾಲ ಬೇಯ್ತಾ ಇದೆ.
ಹಾಂ ಸರ್.
ಇದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ಆ್ಯಡ್ ಮಾಡೋಣ. ನೋಡಿ, ಹಿಂಗೆ ತಿರುಗಿಸ್ತಾ ಇರ್ಬೇಕು ಸರ್. ಕಡಲೆ ಹಿಟ್ಟು ಹಾಕ್ತಾ ಇರ್ಬೇಕು, ಹಿಂಗೆ ತಿರುಗಿಸ್ತಾ ಇರ್ಬೇಕು. ಇಲ್ಲ ಅಂತಂದ್ರೆ ಫುಲ್ ಗಟ್ಟಿ ಆದಂಗೆ ಆಗ್ಬಿಡುತ್ತೆ.
ಗಟ್ಟಿ ಆದಂಗೆ ಆಗ್ಬಿಡುತ್ತೆ.
ಪಾಲಕ್ ಮಸಾಲ ತಿಂದಿಲ್ವ? ಬನ್ನಿ ಸರ್, ಪಾಲಕ್ ಮಸಾಲ ಟೇಸ್ಟ್ ಮಾಡ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ ಹೇಗಿದೆ ಅಂತ ಅಂದ್ಬಿಟ್ಟು.
ಖಂಡಿತ.
ಏನೋ ಅಲ್ಪ ಸ್ವಲ್ಪ ತಪ್ಪು ಗಿಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ. ಏನೋ ಚಿಕ್ಕ ಹುಡುಗ, ಮಾಡಕ್ ಬರಲ್ಲ, ಮಾಡಿದ್ದೀನಿ, ದಯವಿಟ್ಟು ಕ್ಷಮಿಸಿ ಸರ್. ಸರ್, ಮಸಾಲ ಆಗಿದೆ.
ಹಾಂ ಸರ್.
ಮಸಾಲ ಫುಲ್ ರೆಡಿ ಆಗಿದೆ.
ಮಸಾಲ ಫುಲ್ ರೆಡಿ ಆಗಿದೆ.
ಫುಲ್ ರೆಡಿ ಆಗಿದೆ. ಜಾಸ್ತಿ ಕಡಲೆ ಹಿಟ್ಟು ಹಾಕಿದ್ಮೇಲೆ ಏನು ಒಂದು 5 ಮಿನಿಟ್ಸ್ ಬೇಯಿಸ್ಬೇಕಷ್ಟೇ.
ಓಕೆ.
ಜಾಸ್ತಿ ಬೇಯಿಸಬಾರ್ದು. ಕಡಲೆ ಹಿಟ್ಟು ಹಾಕಿದ್ಮೇಲೆ ಒಂದು 5 ನಿಮಿಷ ಅಷ್ಟೇ.
5 ನಿಮಿಷ.
5 ನಿಮಿಷ ಸಾಕು ಸರ್, ಅಷ್ಟೇ. ಮಸಾಲೆ ಈಗ ನೀವೇನು ನೋಡಿದ್ರೆ ಮಸಾಲೆ, ಪಾಲಕ್ ಮಸಾಲ ರೆಡಿ ಆಗಿದೆ. ಇದನ್ನ ನೀವು ತಿನ್ಬೇಕು ಅಂತಂದ್ರೆ ನಮ್ಮ ಅಂಗಡಿಗೆ ಬರಬೇಕು. ಅಂಗಡಿಗೆ ಬಂದ್ರೆ ಎಲ್ಲ ಐಟಮ್ಸ್ ಹಾಕಿ ನೀಟಾಗಿ ಕೊಡ್ತೀನಿ. ನೀವು ಮಸಾಲೆ ಪುರಿ ಅಲ್ಲೇ ತಿಂದು, ಮಸಾಲೆ ಪುರಿ ಜೊತೆಗೆ ಒಂದು ಪ್ಲೇಟ್ ಪಾನಿಪುರಿನೂ ತಿನ್ಬೋದು ನೀವು ಅಂತ ಅಂದ್ಬಿಟ್ಟು ನನ್ನ ಆಸೆ ಅಷ್ಟೇ, ಏನೇನಿಲ್ಲ.
ಅಲ್ಲೇ ಭೇಟಿ ಮಾಡ್ತೀನಿ.
ಅಲ್ಲೇ ಭೇಟಿ ಮಾಡೋಣ ಬನ್ನಿ ಸರ್.
ಹಾಂ ಸರ್. ಸರ್, ಮನೇಲಿ ಮಾಡಿ ತೋರಿಸಿದ್ರಿ ಪಾಲಕ್ ಮಸಾಲೆ. ಸೊ ಟ್ರೈ ಮಾಡಬೇಕು ಅಂದರೆ ನೀವು ನಿಮ್ಮ ಅಂಗಡಿ ಹತ್ರನೇ ಬರಕ್ಕೆ ಹೇಳಿದ್ರಿ. ಸೊ ಮಸಾಲೆ ಪುರಿ ಕೊಡ್ಬೋದಾ?
ಏಯ್, ಖಂಡಿತ ಸರ್, ಬನ್ನಿ ಸರ್, ನಮ್ಮ ಪಾಲಕ್ ಮಸಾಲ ಕೊಡ್ತೀನಿ ಇವತ್ತು.
ಹಾಂ ಸರ್.